ಏನಂಟಿ ಯಾವಾಗ ನೋಡಿದ್ರು ಕೆಲಸ ಮಾಡ್ತಾನೇ ಇರ್ತೀರಾ?
ಇನ್ನೇನ್ ಮಾಡೋದವ ಹೇಳು, ಇನ್ಯಾರು ಮಾಡ್ತಾರೆ? ಮಾಡ್ತಾನೆ ಇರ್ಬೇಕು. ಈ ತಾಯಿ ಕೆಲ್ಸಕ್ಕೆ ಹೋಗಿ ಬಂದ್ಬಿಟ್ರಂತವೇ ಮುಗಿದೋಯ್ತು ಕತೆ. ಹಾ, ನನ್ಗೆ ಅನ್ಸುತ್ತೆ ಕಣೆ ಒಂದ್ಸಲ ಒಂದೊಂದ್ಸಲವ ಇವಳನ್ನೇ ಮನೇಲಿ ಇಟ್ಬಿಟ್ಟು ನಾನೇ ಕೆಲ್ಸಕ್ಕೆ ಹೋಗ್ಬಿಡೋಣ ಅನ್ಸುತ್ತೆ. ಅಯ್ಯೋ, ಈ ಮಕ್ಕಳ ಹತ್ರ ಹೊಡೆದಾಡ್ಕೊಂಡು ಅಪ್ಪ ದೇವ್ರೇ ಸಾಕ್ ಸಾಕಾಗಿ ಹೋಗುತ್ತೆ ಕಣಪ್ಪ. ಇದೆಲ್ಲ ಯಾರ ಕಣ್ಣಿಗೂ ಕಾಣಲ್ಲ ಅತ್ತದಿರು, ಈ ತರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡೋದು ಇದು ಮಾತ್ರ ಯಾರ ಕಣ್ಣಿಗೂ ಕಾಣಿಸ್ಕೊಳಲ್ಲ. ಹಾ, ಏನ್ ಮನೆ ತಾನೇ ಇರ್ತಾರೆ, ಮನೆ ತಾನೇ ಇರ್ತೀರಾ ಅಂತಾರೆ ಬಂದು ಬಂದ್ರು ಅವಳೇನ್ ಕೆಲಸ ಮಾಡ್ತಾಳೆ ಅನ್ಕೊಂಡಿದೀಯಾ? ಏನು ಮಾಡಲ್ಲ. ಹ್ಮ್, ಬಂದ ತಕ್ಷಣ ಹೇಳ್ತಾಳೆ, ಅತ್ತೆ ಒಂದೆರಡು ಪಾತ್ರೆ ಐತೆ ಸಿಂಕಲ್ಲಿ ತೊಳೆಯಕ್ಕಾಗಿಲ್ವೇನತ್ತೆ ಅಂತಾಳೆ. ಅದಾಯ್ತಾ ಅತ್ತೆ ಒಂಚೂರು ಸಾಂಬಾರ್ ಮಾಡಿಡಕ್ಕಾಗ್ಲಿಲ್ವೇನತ್ತೆ ಅಂತಾಳೆ. ಅದಾಯ್ತಾ ಅತ್ತೆ ಒಂದೆರಡು ಮ್ಯಾಟ್ ನೆನ್ಸಿ ಎರಡು ದಿವಸ ಆಗೈತೆ ಕಣತ್ತೆ, ಒಂಚೂರು ಉಜ್ಜಾಕಕ್ಕಾಗ್ಲಿಲ್ವೇನತ್ತೆ. ಇನ್ನು ಅವ್ರಿನ್ನೇನ್ ಮಾಡೋದೈತೆ, ಎಲ್ಲ ನಾವೇ ಮಾಡಕ್ಕೆ ಹಿಡಿದ್ರೆ ಹೇಳೋದ್ ಮಾತ್ರ ಅಯ್ಯೋ ಕೆಲ್ಸಕ್ಕೆ ಹೋಗ್ತೀನಿ, ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಅಲ್ಲೇ ಟೆನ್ಷನ್ ಸಾಕಾಗೋಗುತ್ತೆ ಅಂತಾಳೆ ಮನೆಗೆ ಬಂದ್ರೆ. ನಾವೆಲ್ಲ ಏನ್ ಕೆಲಸ ಮಾಡೇ ಇಲ್ವಾ, ಮಕ್ಳು ಎತ್ತೇ ಇಲ್ವಾ, ಸಂಸಾರ ಮಾಡೇ ಇಲ್ವಾ ಹೇಳಿ? ಅಯ್ಯೋ ಹ್ಞೂ ಆಯ್ತಮ್ಮ ತಿಂಡಿ ನಿಂದು? ಹ್ಞೂ ಭಾಳ ದಿನ ಫೋನ್ ಮಾಡ್ಬಿಟ್ಟೆ. ಅಯ್ಯೋ ನನಗೆ ಗೊತ್ತಿತ್ತು ಕಣೆ, ಅದಕ್ಕೇನೆ ನಾನು ಸ್ಟಾರ್ಟಿಂಗಿಂದಾನು ಹೇಳ್ತಾ ಇದ್ದಿದ್ದು ಅವಳ ಹತ್ರ ವ್ಯವಹಾರ ಮಾಡಬೇಡ, ಅವಳ ಹತ್ರ ವ್ಯವಹಾರ ಮಾಡಿದ್ರೆ ಭಾಳ ಕಷ್ಟ, ಅವಳ ಹತ್ರ ದುಡ್ಡು ತಗೊಳೋದು ಭಾಳ ಕಷ್ಟ ಅಂತ ನಿನಗೆ ಸಾವಿರ ಸಲ ಹೇಳ್ತಾ ಇದ್ದೆ. ಆದ್ರೂ ನನ್ನ ಮಾತು ಕೇಳಲಿಲ್ಲ ನೀನು. ಹೌದು, ಅವಳು ಹಂಗೆ ಮಾತಾಡೋದು ನನಗೆ ಗೊತ್ತಿಲ್ವಾ? ನೀನ್ ಈಗೀಗ ನೋಡ್ತಿದ್ಯಾ ಅವಳನ್ನ? ನಾನು ಸುಮಾರು ಒಂದ್ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ನೋಡ್ತಿದ್ದೀನಿ ಅವಳನ್ನ, ಅವಳು ಹೆಂಗೆ ಅಂತವ. ಅವಳು ಹಂಗೆ ತಗೋ ತಗೊಳೋವರೆಗೂ ಒಂತರ್ಕಿರ್ತಾಳೆ. ಹ್ಮ್, ತಗೊಂಡಾದ್ಮೇಲೆ ಸ್ವಲ್ಪ ದಿವ್ಸ ಚೇಂಜ್ ಆಗ್ಬಿಡ್ತಾಳೆ, ನನಗೆ ಗೊತ್ತಿಲ್ವಾ? ನಾನು ನಿನಗೆ ಹೇಳ್ದೆ, ಗಿಣಿಗೆ ಹೇಳ್ದಂಗೆ ಹೇಳ್ದೆ, ಅವಳ ಹತ್ರ ವ್ಯವಹಾರ ಮಾಡ್ಬೇಕಾದ್ರೆ ನೋಡ್ಕೊಂಡ್ ಮಾಡು, ಹುಷಾರಾಗಿ ಮಾಡು ಅವಳ ಹತ್ರ ವ್ಯವಹಾರ ಮಾಡ್ಬೇಕಾದ್ರೆ ಅಂತ. ನನ್ ಮಾತೇ ಕೇಳಲಿಲ್ಲ. ಈಗ ಹಂಗೆ ಹಂಗೆ ಉಲ್ಟಾ ಸೀದಾ ಹೊಡಿತಾಳೆ ಅಂದ್ರೆ ಅದಕ್ಕೆ ನಾವು ಹೊಣೆನಾ? ನಂಗೆ ಗೊತ್ತಿಲ್ಲ ಕಣವ್ವ. ದಯವಿಟ್ಟು ನೋಡು ಮೀನಾ, ನಾನು ಹೇಳ್ತೀನಿ, ಅವಳಿಗೆ ನನಗೆ ಮಧ್ಯಕ್ಕೆ ಮಾತ್ರ ತರಬೇಡ, ದಯವಿಟ್ಟು ಹೇಳ್ತೀನಿ. ನನಗೆ ಮೊದಲೇ ಅವಳು ಕಂಡ್ರೆ ನನಗೆ ಆಗಲ್ಲ, ನಾನು ಕಂಡ್ರೆ ಅವಳಿಗಾಗಲ್ಲ. ಆಮೇಲೆ ನಾನು ಮಧ್ಯಕ್ಕೆ ಬರೋದು, ನಾನು ನಿಷ್ಠುರ ಮಾಡೋದು, ನೀವೆಲ್ಲ ಒಳ್ಳೆಯವರಾಗೋದು, ಇದು ಬೇಕಾ ನನಗೆ? ಆಮೇಲೆ ನಮ್ಮ ಮನೆಯವ್ರ ಮಕ್ಕಳಿಗೆ ನನಗೆ ಬೇಡಮ್ಮ ಬೇಡಮ್ಮ ಬೇಡಮ್ಮ, ಈ ಕೆಲಸನೇ ನನಗೆ ಬೇಡ ಆಯ್ತಾ? ನಾನು ನಿಷ್ಠುರ ಆದ್ರೂ ಪರವಾಗಿಲ್ಲ ಮೀನಾ. ಈಗ ಏನು ಮಾಡೋಕ್ಕಾಗಲ್ಲ, ಮುಳ್ಳ ಮೇಲೆ ಬಟ್ಟೆ ಹಾಕಿದ್ರೆ ನಿಧಾನ ತಕೋಬೇಕು. ನಿಂಗೆ ಗೊತ್ತಿತ್ತು ತಾನೇ ಮುಂಚೆನೆಯ?
ಏನಾದರೂ ಮಾಡ್ಕೊಡ್ರಪ್ಪ, ಏನಾದರೂ ಮಾಡ್ಕೊಡ್ರಿ. ಈ ವಿಷಯಕ್ಕೆ ಮಾತ್ರ ನನಗೆ ಫೋನ್ ಮಾಡಬೇಡ, ನನಗೇನೂ ಹೇಳ್ಬೇಡ ಕಣಮ್ಮ ನೀನು. ಹೌದು ಹೌದು ಹೌದು. ಹ್ಞೂ. ಏ ಸುಮ್ಮನೆ ಇರಮ್ಮ ನೀನು, ನೀನು ಇಲ್ಲದೆ ಇರೋದೆಲ್ಲ ರಾಗ ಆಡಬೇಡ ನೀನು ನನ್ನ ಹತ್ರ. ನೀನು ಅವಳ ಹತ್ರ ಹೆಂಗೆ ನನಗೆ ಗೊತ್ತಿಲ್ದಂಗೆ ವ್ಯವಹಾರ ಮಾಡಿದ್ಯೋ ಹಂಗೆ ಯಾರಿಗೂ ಗೊತ್ತಿಲ್ದಂಗೆ ವ್ಯವಹಾರನ ಕ್ಲಿಯರ್ ಮಾಡ್ಕೊಳ್ರಿ. ಯಾರಿಗೂ ಕಾಣ್ದಂಗೆ ಟಸುಕು ಪಸುಕು ಅಂತ ಬಡ್ಡಿ ಆಸೆ ಬಡ್ಡಿ ಆಸೆ ಪಟ್ಕೊಂಡು ನೀನು ಯಾರಿಗೂ ಗೊತ್ತಿಲ್ದಂಗೆ ವ್ಯವಹಾರ ಮಾಡ್ಬಿಟ್ಟೆ ಅವಳ ಹತ್ರವ. ಈಗ ಅವಳು ಉಲ್ಟಾ ಹೊಡೆದಾಗ ನಮ್ಮಂತರ್ನ ಮುಂದಕ್ಕೆ ಎಳ್ಕೊಂತೀರ. ನಿಮ್ಮ ಬುದ್ಧಿನೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ ನಾವು. ಹಾ, ಅಯ್ಯೋ ಇಡ್ರಮ್ಮ, ಗೊತ್ತು ನನಗೆ. ಅವ್ರ ಹತ್ರ ಬಡ್ಡಿ ತಗೋಬೇಕಾದ್ರೆ ಚೆನ್ನಾಗೇ ಬಡ್ಡಿ ತಗೊಂಡಿರ್ತೀರ, ಚೆನ್ನಾಗೇ ಇರ್ತೀರ ಅವ್ರ ಹತ್ರವ. ಅವ್ರೇನಾದ್ರು ಉಲ್ಟಾ ಸೀದಾ ಹೊಡೆದಾಗ ನಮ್ಮಂತರ ಬಾಯಿ ಇರೋರ್ನ ಮುಂದಕ್ಕೆ ಹಾಕೊಂತೀರ. ಹಾ, ನಾವು ಕೆಟ್ಟರಾಗೋದು, ನೀವು ಒಳ್ಳೆಯವರಾಗೋದು. ಅಯ್ಯೋ ಆ ಕೆಲಸನೇ ನಮಗೆ ಬೇಡಮ್ಮ, ಇಡಮ್ಮ ಫೋನ. ಹಂಗೇರಿ ಇವಳು. ನಾನು ಹೇಳಿದ್ದೀನಿ ರೀ ಇವಳಿಗೆ, ಅವಳ ಹತ್ರ ವ್ಯವಹಾರ ಮಾಡಬೇಡ, ನೋಡ್ಕೊಂಡು ವ್ಯವಹಾರ ಮಾಡು ಅಂತವ. ಅವಳು ಪರವಾಗಿಲ್ಲ, ಅಷ್ಟೊಂದೇನು ಮೋಸ ಇಲ್ಲ. ವ್ಯವಹಾರ ಮಾಡಿ ತಕ್ಕನಾಗಿ ವಾಪಸ್ ಕೊಡ್ತಾಳೆ ದುಡ್ಡನ್ನ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದ್ಸಲ ಉಲ್ಟಾ ಆಗ್ಬಿಡ್ತಾಳೆ ಅವಳೊಂಥರ ಚಿಕ್ಲಿ ಇದ್ದಂಗೆ. ಹಾ, ಅವ್ರ ಸವಾಸನೆ ನಮಗೆ ಬೇಡಪ್ಪ. ಅವ್ರು ಹೆಂಗೆ ವ್ಯವಹಾರ ಮಾಡ್ಕೊಂಡಿದ್ದಾರೆ ಹಂಗೆ ಕ್ಲಿಯರ್ ಮಾಡ್ಕೊಂಬಿಡ್ಲಿ. ಅಯ್ಯೋ ಬಿಡಿ.